ಕಂಪ್ನಿಯವರು 3,500 ಸರ್ವಿಸಿಗೆ ಮಾಡಿ ಅಂದರೆ ಓನರ್ 2,000ಕ್ಕೇ ಸರ್ವಿಸ್ ಮಾಡ್ತಾರೆ. ಆ ಥರ ಮನುಷ್ಯ. ಗಾಡಿ ಪಿಕಪ್ ಮಾತ್ರ ನೆಕ್ಸ್ಟ್ ಲೆವೆಲ್. ಯಾವುದೋ ತೆಂಗಿನ ತೋಟಕ್ಕೆ ಬಂದ್ಬಿಟ್ಟೆ, ತಿರ್ಗಿಸ್ಕೊಂಡು ವಾಪಸ್ ಹೋಗ್ಬಿಡೋದು. ಓನರ್ಗೆ ಏನಾರು ಯಾವನಾರು ಬಂದುಬಿಟ್ರೆ ಏನಪ್ಪ ಮಾಡ್ತಿದ್ಯಾ ಅಂದ್ಬಿಟ್ಟು ಕೇಳ್ಬಿಟ್ರೆ ಕಷ್ಟ. ಕೇಳಿದ್ರೆ ಏನಿಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ ಅನ್ನೋಕ್ಕೆ. ಇಂಥ ಮಾನ್ಸೂನ್ ಟೈಮಲ್ಲೂ ಕೆರೆಯಲ್ಲಿ ನೀರು ತುಂಬಿಲ್ಲ ಅಂದರೆ ಏನು ಹೇಳಿ. ನೋಡಿ, ಇಲ್ಲೊಂದು ಪಲ್ಸರ್ ಇದೆ, red colour, red with black. ಸಖತ್ತಾಗಿದೆ ಗಾಡಿ ಮಾತ್ರ. ಒಂದು ಟೈಮಲ್ಲಿ ಮನೇಲಿ ಆರಾಮಾಗಿ ಕೂತಿರ್ಬೇಕಾದ್ರೆ ಸುಮ್ಮನೆ ಹಿಂಗೆ ಚಾನಲ್ಗಳನ್ನ ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ MTVಲಿ ಬಂತು ಸ್ಟಂಟ್ ಮೇನಿಯಾ ಅಂದ್ಬಿಡು ಒಂದು ಚಾನಲ್. ಅವತ್ತಿಂದ ಗೊತ್ತಾಗಿದ್ದು ಈ ಥರ ಒಂದು ಗಾಡಿ ಬಿಟ್ಟಿದ್ದಾರೆ ಇಂಡಿಯಾದಲ್ಲಿ ಅಂತ. ಈ ಥರದ ಗಾಡೀಲೂ ಕೂಡ ಸ್ಟಂಟ್ ಮಾಡ್ಬೋದಾ ಅಂತಲೂ ಗೊತ್ತಾಗಿದ್ದು ನನಗೆ ಅವತ್ತೇ. ಫಿಲ್ಟ್ರ್ ಥ್ರೂ ಮಾಡೋಕ್ಕೆ ಮಸ್ತಾಗಿ ಫಿಲ್ಟ್ರ್ ಥ್ರೂ ಮಾಡ್ಬೋದು ಗಾಡೀಲಿ ಮಾತ್ರ ನೀವು. Let's start the video guys.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂತಹ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ.
I am Sangria.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಕಣಿಲ್ಲ ಕಣ. ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಮ್ಮ ಮುಂದೆ ಇದೆ Bajaj Pulsar 150 single disc variant 2022 model ಇದು. ಗಾಡಿ ಕಂಪ್ಲೀಟಾಗಿ ಎಕ್ಸ್ಪೀರಿಯನ್ಸ್ ಮಾಡೋಣ, ಗಾಡಿ ಪರ್ಫಾರ್ಮೆನ್ಸ್ ಹೇಗಿದೆ, ಗಾಡಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ, ರೋಡ್ ಆ್ಯಂಡ್ ಆಫ್ ರೋಡ್ ಎರಡು ಕೂಡ ಚೆಕ್ ಮಾಡೋಣ ಅಂತ ಹೇಳ್ತಾ, ಫ್ರಂಟ್ ನೋಡೋದಾದ್ರೆ ನಿಮಗೆ ಅಲೋಜನ್ ಹೆಡ್ ಲ್ಯಾಂಪ್ ಸಿಗ್ತಾ ಇದೆ, ಅಲೋಜನ್ ಇಂಡಿಕೇಟರ್, ನಿಮಗೆ ಯಾವುದೇ LED ನೋಡೋದು ಸಿಗಲ್ಲ. ನಿಮಗೆ ಟೈಲ್ ಲ್ಯಾಂಪ್ ಒಂದು ಮಾತ್ರ ನಿಮಗೆ LED ಸಿಗೋದು. ಇನ್ನು ರೇರ್ ನಿಮಗೆ ಬಜಾಜ್ ಸಿಗ್ನೇಚರ್ ಟೈಲ್ ಲ್ಯಾಂಪ್ ಸಿಗ್ತಾ ಇದೆ, LED, ನಿಮಗೆ ಇಂಡಿಕೇಟರ್ ಕೂಡ ಆಲೋಜನೆ ಸಿಗ್ತಾ ಇರೋದು. ಇನ್ನು ಗಾಡಿ ಕೈ ಹಾಕಿದ ಕಡೆ ಎಲ್ಲ ಕಾರ್ಬನ್ ಫೈಬರ್ ಸ್ಟಿಕ್ಕರ್ಗಳೇ ಸಿಗ್ತೈತೆ. ಸ್ವಲ್ಪ ಜಾತ್ರೆ ಅನ್ನಿಸ್ತು, ಬಟ್ ಆದರೂ ಕೂಡ ಏನಿಲ್ಲ, ಗಾಡಿ ಸಖತ್ತಾಗಂತೂ ಪಕ್ಕಾ ಇದೆ. ಆರಾಮಾಗಿ ತೆಗೆದುಬಿಡ್ಬೋದು ಸ್ಟಿಕ್ಕರ್ಗಳೆಲ್ಲನೂ ಈಚೆಗೆ. ಸೊ ಗೈಸ್, ಇನ್ನು ಫ್ರಂಟ್ ಬಂದರೆ ನಿಮಗೆ ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಡ್ತಾ ಇದ್ದಾನೆ. ರೇರ್ ನಿಮಗೆ ಸ್ಪ್ರಿಂಗ್ ವಿತ್ ಹೈಡ್ರೋಲಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ. ನಿಮಗೆ ಅಡ್ಜಸ್ಟ್ ಮಾಡ್ಬೋದು ಅನ್ಕೋತೀನಿ, ಅಡ್ಜಸ್ಟ್ ಮಾಡ್ಬೋದು. 4 ಸ್ಟೆಪ್ ಏನೋ ಅಡ್ಜಸ್ಟ್ಮೆಂಟ್ ಇದೆ. ಸಸ್ಪೆನ್ಷನ್ ಸ್ವಲ್ಪ ಸಾಫ್ಟ್ ಇದೆ ತುಂಬ. ನಿಮಗೆ ಸಿಂಗಲ್ ಡಿಸ್ಕ್ ವೇರಿಯಂಟಲ್ಲಿ ಸಸ್ಪೆನ್ಷನ್ ತುಂಬ ಸಾಫ್ಟ್ ಇದೆ. ನಿಮಗೆ ಡಬಲ್ ಡಿಸ್ಕ್ ವೇರಿಯಂಟ್ ಬರೋದಲ್ಲ, ಆ ಗಾಡೀಲಿ ನಿಮ್ಗೆ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫ್ ಇದೆ ಅಂತಲೇ ಹೇಳ್ಬೋದು. ರೇರು ಒಂದು ಲೆವೆಲ್ ಓಕೆ. ಇನ್ನು ಫ್ರಂಟ್ ಟೈರ್ ನೋಡೋದಾದರೆ ನಿಮಗೆ 80/100 17 ಇಂಚ್ ವೀಲ್ ಸಿಗ್ತಾ ಇದೆ ನಿಮಗೆ ಫ್ರಂಟು ಟ್ಯೂಬ್ಲೆಸ್ಸು. ಇನ್ನು ರೇರ್ ನೋಡೋದಾದರೆ ನಿಮಗೆ 100/90 17 ಇಂಚ್ ವೀಲು, ಟ್ಯೂಬ್ಲೆಸ್ಸು, ಎರಡು ಟ್ಯೂಬ್ಲೆಸ್ಸು. ಗಾಡಿ ಸ್ಟೇಬಲ್, ಏನು ಕೇಳ್ತೀರಾ, ಮಚ್ಚು ಮಚ್ಚು ಕೂತಂಗೆ ಕೂತಿದೆ ರೋಡಲ್ಲಿ. ಇನ್ನು ಫ್ರಂಟ್ ಬ್ರೇಕ್ ನೋಡೋದಾದರೆ ನಿಮಗೆ 270 mm ಡಿಸ್ಪ್ಲೇ ಸಿಗ್ತಾ ಇದೆ. ABS ಇದೆ, front single channel ABS ಇದು. ರೇರ್ ನಿಮಗೆ ಡ್ರಮ್ ಬ್ರೇಕ್ ಸಿಗುತ್ತೆ, ನಿಮಗೆ 220 mm drum brake, disc ಸಿಗಲ್ಲ ನಿಮಗೆ. ಸಿಂಗಲ್ ಡಿಸ್ಕ್ ವೇರಿಯಂಟ್ ಇದು. ನಿಮಗೆ ಡಬಲ್ ಡಿಸ್ಕ್ ವೇರಿಯಂಟಲ್ಲಿ ನಿಮಗೆ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫ್ ಬರುತ್ತೆ. ಇದು ಸಿಂಗಲ್ ಡಿಸ್ಕ್ ವೇರಿಯಂಟ್ ಆಗಿರೋದ್ರಿಂದ ಸಸ್ಪೆನ್ಷನ್ ತುಂಬ ಸ್ಮೂತ್ ಇದೆ. ಬ್ರೇಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗೈಸ್.
ಸಖತ್ತಾಗಿದೆ. ABS ಇರೋದಕ್ಕೆ ಹಂಗೆ ಅನಿಸ್ತಾ ಇದೆ. ಓನರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗಾಡಿ ಮೇಂಟೈನ್ ಮಾಡಿದ್ದಾರೆ. ಕಂಪ್ನಿಯವರು 3,500 ಸರ್ವಿಸಿಗೆ ಮಾಡಿ ಅಂದರೆ ಓನರ್ 2,000ಕ್ಕೇ ಸರ್ವಿಸ್ ಮಾಡ್ತಾರೆ, ಆ ಥರ ಮನುಷ್ಯ. ಇನ್ನು ಇಂಜಿನ್ ಸ್ಪೆಸಿಫಿಕೇಶನ್ ಹೇಳೋದಾದರೆ ನಿಮಗೆ 149.5 cc ಸಿಗ್ತಾ ಇದೆ. Single cylinder air cooled engine. ನಿಮಗೆ BHP ನೋಡೋದಾದರೆ ನಿಮಗೆ 13.5 BHP ಸಿಗ್ತಾ ಇದೆ. ಅದನ್ನು 13.25 newton metre of torque ಸಿಗ್ತಾ ಇದೆ ನಿಮಗೆ ಗಾಡಿ. ಪಲ್ಸರ್ ಓನರ್ಗೆ ಪವರು ಟಾರ್ಕು ಯಾವುದೇ ಟೆನ್ಷನ್ ತೊಗೊಳಲ್ಲ ಅವರು. ಈ ಗಾಡಿ ಮುಂದೆ ಡುಕಾಟಿ ಬಂದರೂ ರೇಸ್ ಮಾಡ್ತಾರೆ. ಗಾಡೀಲಿ 5 ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಮತ್ತು ಸೆಲ್ಫ್ ಸ್ಟಾರ್ಟ್ ಮತ್ತು ಕಿಕ್ ಸ್ಟಾರ್ಟ್ ಎರಡೂ ಕೂಡ ಕೊಟ್ಟಿದ್ದಾನೆ. ಕಿಕ್ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತಾ ಗಾಡಿ? ಗೇರ್ ಶಿಫ್ಟಿಂಗು ಒಂದು ಲೆವೆಲ್ಗೆ ಓಕೆ ಇದೆ. ಈ ಕಡೆ ಫುಲ್ಲು ಸ್ಮೂತ್ ಇಲ್ಲ, ಫುಲ್ಲು ಹಾರ್ಡು ಅನ್ಸಲ್ಲ. ಒಟ್ನಲ್ಲಿ ಒಂದು ಲೆವೆಲಿಗೆ ಸ್ಮೂತಾಗೇ ಶಿಫ್ಟ್ ಆಗುತ್ತೆ ಗೇರು. ಗಾಡಿ ಫುಲ್ ಪೊಟೆನ್ಷಿಯಲ್ ಚೆಕ್ ಮಾಡಲಿಲ್ಲ ಅಂದರೆ ಹೇಗೆ? ಚೆಕ್ ಮಾಡೇ ಬಿಡೋದಾ ಬನ್ನಿ. ಸ್ಪೀಡೋಮೀಟ್ರ್ ಬಗ್ಗೆ ಹೇಳೋದಾದರೆ ನಿಮಗೆ ಅನಲಾಗ್ RPM bar ಇದೆ, ಮತ್ತು ಇಲ್ಲಿ ಡಿಜಿಟಲ್ ಮೀಟ್ರ್ ಇದೆ. ನಿಮಗೆ ಫ್ಯೂಲ್ ಎಷ್ಟಿದೆ ಅಂತ ತೋರಿಸ್ತಾ ಇದೆ. ಈಗ ಸದ್ಯ ಖಾಲಿ ಇದೆ.
ನಾನು ಬಡವ.
ನಿಮಗೆ ಇಲ್ಲಿ ಓಡೋಮೀಟ್ರ್ ಇದೆ, ನಿಮಗೆ ಸ್ಪೀಡೋಮೀಟ್ರ್ ಇದೆ, ಮತ್ತು ರಿಯಲ್ ಟೈಮ್ ಮೈಲೇಜ್ ಎಷ್ಟು ಬರ್ತಾ ಇದೆ ಗಾಡಿ ಅನ್ನೋದು ಕೂಡ ತೋರಿಸುತ್ತೆ. ಮತ್ತು LED lamp ಇದೆ, ನ್ಯೂಟ್ರಲ್ ಲ್ಯಾಂಪ್ ಇದೆ, ಹೆಡ್ ಲ್ಯಾಂಪ್ ಇದೆ, ABS check light ಕೂಡ ಇದೆ. ಮತ್ತು ಇಂಜಿನ್ ಚೆಕ್ ಲೈಟ್ ನಿಮಗೆ RPM bar ಒಳಗಡೆ ಸಿಗುತ್ತೆ ನಿಮಗೆ. ಇನ್ನು ಸ್ವಿಚಸ್ಗಳ ಬಗ್ಗೆ ಹೇಳೋದಾದ್ರೆ ಗೈಸ್, ನೆಕ್ಸ್ಟ್ ಲೆವೆಲ್ ಇದೆ ಸ್ವಿಚಸ್ಗಳು ಮಾತ್ರ. ನಿಮಗೆ ಪ್ರೀಮಿಯಂ ಫೀಲ್ ಕೊಡುತ್ತೆ ಒಂದು ಲೆವೆಲ್ಲಿಗೆ. ನಿಮಗೆ high beam, low beam, passing, indicator ಮತ್ತು ಹಾರನ್ ಇದೆ. ಹಾರನ್ ಲೌಡ್ ಆಗಿದೆಯಾ?
ನಾನು ಹೇಳ್ದೆ ಅಲ್ಲ.
ಭಯಂಕರ ಲೋಡ್ ಆಗಿದೆ ಗಾಯ್. ಇನ್ನು ಈ ಕಡೆ ಬಂದರೆ ನಿಮಗೆ ಕಿಲ್ ಸ್ವಿಚ್ ಸಿಗ್ತದೆ, ಇಂಜಿನ್ ಆಫು ಆನು ಮತ್ತು ಸೆಲ್ಫ್ ಸ್ಟಾರ್ಟ್ ಸ್ವಿಚ್ ಇದೆ. ಇನ್ನು ಗಾಡಿ ಫುಲ್ ಕರ್ವ್ ವೇಟ್ ಬಂದು ನಿಮಗೆ 148 kgs ಇದೆ ಗಾಡಿ. ಗಾಡಿ ರೈಡಿಂಗ್ ಮಾಡ್ಬೇಕಾದ್ರೆ ಅಷ್ಟು ಫೀಲ್ ಆಗೋದೇ ಇಲ್ಲ. ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಸ್ವಲ್ಪ ನಿಮಗೆ ಹೆವಿ ಅನ್ನಿಸ್ಬೋದು, ಅಷ್ಟು ಬಿಟ್ಟರೆ ಗಾಡಿ ಅಷ್ಟೊಂದು ಹೆವಿ ಅಂತ ಏನು ಅನ್ಸೋದೇ ಇಲ್ಲ ನಿಮಗೆ. ನನಗೆ ಈ ಗಾಡೀಲಿ ಪರ್ಸ್ನಲಾಗಿ ಇಷ್ಟ ಆಗಿದೆ ಅಂದರೆ ಈ ಗಾಡೀಲಿರೋ ಡಿಸೈನು ತುಂಬ ಸಿಂಪಲಾಗಿ ಡಿಸೈನ್ ಮಾಡಿದ್ದಾರೆ ಮಾತ್ರ. ನೆಕ್ಸ್ಟ್ ಲೆವೆಲ್ ಇದೆ ಡಿಸೈನ್ ಮಾತ್ರ. ರೆಡ್ ಕಲರು ನಿಮಗೆ ಸುಮಾರು ಕಲರ್ ಆಪ್ಷನ್ ಇದೆ. ನಿಮ್ಮ ಸೀರೆ ಅಂಗಡಿಯಲ್ಲಿ ನಿಮಗೆ ಸೀರೆಗಳು ಜೋಡಿಸ್ದಂಗೆ ಕಲರ್ಗಳು ಜೋಡಿಸಿ ಇಟ್ಬಿಟ್ಟಿದ್ದಾರೆ ನಿಮಗೆ ಗಾಡಿನ. ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ನೋಡ್ರೆ 165 mm ಇದೆ ಗ್ರೌಂಡ್ ಕ್ಲಿಯರೆನ್ಸ್. ಗಾಡಿ ಸೀಟ್ ಹೈಟಿಗೆ ಬಂದರೆ 785 ಸೀಟ್ ಹೈಟ್ ಇದೆ. ನೀವು ಆರಾಮಾಗಿ 5 5'3", 5'4" ಇರೋರು ಕೂಡ ಆರಾಮಾಗಿ ಓಡಿಸ್ಬೋದು. ಫ್ಲಾಟ್ ಫುಟ್ ಆರಾಮಾಗಿ ಮಾಡ್ಬೋದು. ನಾನು 5'3", 5'4" ಇದ್ದೀನಿ, ಫ್ಲಾಟ್ ಫುಟ್ ಆರಾಮಾಗಿ ಮಾಡ್ಬೋದು ನೀವು. ಓನರು ಗಾಡಿಗೆ ಒಂದು ಸೀಟ್ ಹಾಕ್ಸ್ಬಿಟ್ಟಿದ್ದಾರೆ, ಸಖತ್ತಾಗಿರೋದು. ಕೂತ್ಕೊಂಡ್ರೆ ಕುಷನ್ ಕುಷನ್ ಸಖತ್ತಾಗಿದೆ, ಹೂವು ಹೂವು ಇದ್ದಂಗಿದೆ. ಇನ್ನು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಹೇಳೋದಾದ್ರೆ ನಿಮಗೆ 15 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ ನಿಮಗೆ. ನನ್ನ ಆ್ಯಾವ್ರೇಜ್ ನಿಮಗೆ 50 ಕಿಲೋಮೀಟ್ರ್ ಕೊಡುತ್ತೆ ನಿಮಗೆ. ಆರಾಮಾಗಿ ಓಡಿಸಿದ್ರೆ ಅಂದರೆ ನೀವು ಫುಲ್ ಟ್ಯಾಂಕಲ್ಲಿ ಆರಾಮಾಗಿ 750 ಕಿಲೋಮೀಟ್ರ್ ಹೋಗ್ಬೋದು. ನೀವು ತಿಕ್ ತಿಕ್ಲಂಗೆ ಗಾಡಿ ಓಡಿಸಿದ್ರೆ ನಿಮ್ಗೆ 40 ಕೊಡೋದಿಲ್ಲ ನಿಮ್ಮ ಮೈಲೇಜು ನಿಮಗೆ ಗಾಡಿ. ಇನ್ನು ಸರ್ವಿಸ್ ಚಾರ್ಜ್ ಬಗ್ಗೆ ಹೇಳೋದಾದ್ರೆ ಗಾಯ್ಸ್, ನಿಮ್ಗೆ ಇಲ್ಲ ಅಂದರೂ ಆರಾಮಾಗಿ ನೀವು 1,500ರೊಳಗಡೆ ಎಲ್ಲ ನಿಮ್ಮ ಸರ್ವಿಸ್ ಚಾರ್ಜ್ ಎಲ್ಲ ಆರಾಮಾಗಿ ಆಗ್ಬಿಡುತ್ತೆ ಗಾಡಿಗೆ. ಓನರ್ ಏನು ಮಾಡ್ತಾರೆ ಅಂದರೆ, ಕಂಪ್ನಿಯವರು 3,500ಕ್ಕೆ ಸರ್ವಿಸ್ ಮಾಡಿಸಿ ಅಂದರೆ ಓನರ್ 2,000ಕ್ಕೆ ಸರ್ವಿಸ್ ಮಾಡಿಸ್ತಾರೆ. ಟೈಮ್ ಟು ಟೈಮ್ ಅವ್ರಿಗೆ ಫುಲ್ಲು ಕಂಡೀಷನಲ್ಲಿ ಇರಲೇಬೇಕು. ಬರೀ 2 ಸ್ಟ್ರೋಕ್ ಗಾಡಿಗಳು ರೂಲ್ ಮಾಡ್ತಿದ್ದ ಟೈಮಲ್ಲಿ ಹೀರೋ ಹೋಂಡಾದವನು CBZ ಅಂದ್ಬಿಟ್ಟು ಲಾಂಚ್ ಮಾಡ್ದ 1099ರಲ್ಲಿ. ಬಜಾಜ್ ಅವನಿಗೆ ಎಲ್ಲಿ ಏನಾಯ್ತೋ ಗೊತ್ತಿಲ್ಲ, ಪಲ್ಸರ್ ಮೇಲೆ ತುಂಬ ರಿಸರ್ಚ್ ಮಾಡಿ 24 ನವಂಬರ್ 2001ರಲ್ಲಿ ಬಜಾಜ್ ಪಲ್ಸರ್ 150 ಲಾಂಚ್ ಮಾಡ್ದ. CBZ sales ಆಯ್ತು ಅಲ್ವಾ ಗೊತ್ತಿಲ್ಲ, ಮಾತ್ರ Pulsar ಮಾತ್ರ ಭಯಂಕರ ಸೇಲ್ಸ್ ಆಗಿದೆ. ನಿಮಗೆ ಎರಡು ಇಂಜಿನ್ ಬರ್ತಾ ಇತ್ತು ಪಲ್ಸರಲ್ಲಿ, ಒಂದು 150 ಅಂದ್ಬಿಟ್ಟು, ಇನ್ನೊಂದು 180 ಅಂದ್ಬಿಟ್ಟು.
ಸರಿ ಬಿಡು.
ಈಗೆಲ್ಲ ಸ್ಟಾಪ್ ಆಗಿ ಬರೀ 150 ಮಾತ್ರ ಬರ್ತಾ ಇದೆ ಈಗ.
ಆಯ್ತು ಬಿಡು.
ಇನ್ನು ಗಾಡಿ ಪ್ರೈಸ್ ಬಗ್ಗೆ ಹೇಳೋದಾದರೆ ನಿಮಗೆ 1,41,000 ಇದೆ ಗಾಡಿ ಪ್ರೈಸು ನಿಮಗೆ. ಯಾಕಂದರೆ 24 ಇದು 22 ಮಾಡಲ್ ಇದು. ನಿಮಗೆ ಲೇಟೆಸ್ಟ್ 25 ಮಾಡಲೆಲ್ಲ ನಿಮಗೆ ಡಿಜಿಟಲ್ ಡಿಸ್ಪ್ಲೇನ ಬರ್ಬೋದೇನೋ ಅನ್ಕೋತೀನಿ ನನ್ನ ಪ್ರಕಾರ. ಅದು ನಾನು 25 ಮಾಡಲ್ ಹೇಳ್ತಾಯಿಲ್ಲ, ನಮ್ಗೆ 22 ಮಾಡಲು ನಾನು ಹೇಳ್ತಾ ಇರೋದು. ಈ ವೇರಿಯಂಟ್ ಗಾಡಿ ಮಾತ್ರ ನಿಮಗೆ 41,000 ಸಿಗ್ತದೆ, 1,41,000. ನಿಮಗೆ ಇದರಲ್ಲಿ ಡ್ಯುಯಲ್ ಡಿಸ್ಕ್ ಬರುತ್ತೆ, 5,000 ಜಾಸ್ತಿ ಏನೋ ಇದೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಆಲ್ಮೋಸ್ಟ್ ಆಲ್ 25 ವರ್ಷದಿಂದ ಗಾಡಿ ಮಾರ್ಕೆಟಲ್ಲಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಗಾಡಿ ಯಾವ ಲೆವೆಲ್ಗಿದೆ ಅಂತ. I hope guys ಎಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿ. ಮತ್ತು Instagram ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನನ್ನನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ride safe and be safe guys and peace.